ಓಂ ಶಾಂತಿ. ಯಜ್ಞಮಾತೆ ಜಗದಂಬ ಸರಸ್ವತೀಜಿಯವರ ಮುಂದಿನ ಭಾಗವನ್ನು ನೋಡೋಣ. ಇಲ್ಲಿ ಕುಮಾರಕ ದಾದೀಜಿಯವರು ಮಮ್ಮಾರವರ ಜೊತೆಗಿನ ತಮ್ಮ ಅನುಭವಗಳನ್ನು ಹೇಳ್ತಾ ಇದ್ದಾರೆ. ಅವರು ತಮ್ಮ ತಮಗೆ ಆದಂಥ ಅನುಭವಗಳನ್ನು ಇಲ್ಲಿ ತಿಳಿಸ್ತಾ ಇದ್ದಾರೆ. ಅವರು ಮಮ್ಮಾರವರ ಅತೀ ಸಮೀಪದಲ್ಲಿದ್ದರು, ಅವ್ರ ಜೊತೆಗಿದ್ದರು, ಅವರ ಸ್ನೇಹಿತೆ ಕೂಡ ಆಗಿದ್ದರು. ಅವರು ಹೇಳ್ತಾ ಇದ್ದಾರೆ, ಮಮ್ಮಾರವರ ದೃಷ್ಟಿ ಶಕ್ತಿಶಾಲಿಯಾಗಿರುತ್ತಿತ್ತು. ಒಂದು ದಿನ ಮಮ್ಮ ಬೆಳದಿಂಗಳ ರಾತ್ರಿಯಲ್ಲಿ ಕುಳಿತು ಯೋಗ ಮಾಡುತ್ತಿದ್ದರು. ನಾನು ಹೋಗಿ ಅವರ ಸಮ್ಮುಖದಲ್ಲಿ ಕುಳಿತೆ. ಅಂದರೆ ಕುಮಾರಕ ದಾದೀಜಿಯವರು ಮಮ್ಮಾರವರ ಸಮ್ಮುಖದಲ್ಲಿ ಕುಳಿತರು. ಆಗ ಮಮ್ಮಾರವರ ದೃಷ್ಟಿ ಮಮ್ಮಾರವರು ದೃಷ್ಟಿ ಕೊಟ್ಟರು ಮತ್ತು ಅವರು ಧ್ಯಾನದಲ್ಲಿ ಹೊರಟು ಹೋದರು. ಧ್ಯಾನದಲ್ಲಿ ನಾನು ನೋಡಿದೆ, ನಾಲ್ಕು ಕಡೆ ಪ್ರಕಾಶವೇ ಪ್ರಕಾಶವಿದೆ ಮತ್ತು ಅವರ ಮಧ್ಯದಲ್ಲಿ ಆಲ್ಮೈಟಿ ಸರ್ವಶಕ್ತಿವಂತ ಬಾಬಾ ಕಂಡುಬರುತ್ತಿದ್ದಾರೆ. ನಾನು ಬಾಬಾರವರನ್ನು ನೋಡುತ್ತಲೇ ಇದ್ದೆ. ಮತ್ತು ಮಮ್ಮ ಕೇಳಿದರು, ಏನು ನೋಡುತ್ತಿರುವೆ? ನಾನು ಹೇಳಿದೆ, ಮಮ್ಮ ಬಾಬಾರವರನ್ನು ನೋಡುತ್ತಿದ್ದೇನೆ ಎಂದು ಹೇಳಿದೆ. ಸರಿ, ನೋಡಿರಿ, ಬಾಬಾರವರನ್ನು ನೋಡುತ್ತಲೇ ಇರಿ, ಇದು ಕರಾಚಿಯ ಮಾತಾಗಿದೆ. ಆ ಸಮಯದಲ್ಲಿ ನಾನು ಬಹಳ ಧ್ಯಾನದಲ್ಲಿ ಹೋಗುತ್ತಿದ್ದೆ. ಬಾಬಾ ಸಹ ಹೇಳುತ್ತಿದ್ದರು, ಮಮ್ಮ ಇವರನ್ನು ವತನದಲ್ಲಿ ಸುತ್ತಿಸಿಕೊಂಡು ಬನ್ನಿ ಎಂದು. ಆಗ ಮಮ್ಮ ನನ್ನನ್ನು ವತನಕ್ಕೆ ಕಳುಹಿಸಿಬಿಡುತ್ತಿದ್ದರು. ನಾನು ಅಲ್ಲಿ ನಾನು ಅಲ್ಲಿ ವೈಕುಂಠವನ್ನು ನೋಡುತ್ತಿದ್ದೆ, ಸೂಬಿ ರಸ ಕುಡಿಯುತ್ತಿದ್ದೆ, ಶ್ರೀಕೃಷ್ಣನ ಜೊತೆ ನೃತ್ಯ ಮಾಡುತ್ತಿದ್ದೆ. ಇದು ಕುಮಾರಕ ದಾದೀಜಿಯವರು ಹೇಳ್ತಾ ಇರುವಂಥದ್ದು. ಯಾವುದೇ ಸೇವೆಯನ್ನು ಮಾಡಲು ಆಗುವುದಿಲ್ಲ ಎಂದು ಹೇಳಬಾರದು. ಈ ರೀತಿಯಾಗಿ ತಮ್ಮ ಅನುಭವ ತಿಳಿಸುತ್ತಾ ಬ್ರಹ್ಮಕುಮಾರಿ ದಾದೀಜಿ ಭಗವತೀಜಿಯವರು ಹೇಳ್ತಾ ಇದ್ದಾರೆ, ನನಗೆ ಕುರ್ತಾ ಪ್ಯಾಂಟ್ ಮುಂತಾದ ಬಟ್ಟೆ ಹೊಲಿಯಲು ಬರುತ್ತಿತ್ತು. ಒಂದು ದಿನ ಮಮ್ಮಾರವರು ನನ್ನನ್ನು ಕರೆದು ಹೇಳಿದರು, ಭಗವತಿ ತಾವು ಕೋಟನ್ನು ಹೊಲಿಯುತ್ತೀರಾ? ನಾನು ಹೇಳಿದೆ, ಇಲ್ಲ ಮಮ್ಮ, ನನಗೆ ಕೋಟ್ ಹೊಲಿಯಲು ಬರುವುದಿಲ್ಲ. ಆಗ ಮಮ್ಮ ಹೇಳಿದರು, ನೋಡಿ, ಎಂದಿಗೂ ಆಗುವುದಿಲ್ಲ ಎಂದು ಹೇಳಬಾರದು. ಈ ಡ್ರಾಮಾದಲ್ಲಿ ಆಗುವುದಿಲ್ಲ ಎಂಬುದು ಇಲ್ಲವೇ ಇಲ್ಲ. ತಾವು ಶರ್ಟ್ ಪ್ಯಾಂಟ್ ಹೊಲಿಯುತ್ತೀರಿ ಎಂದಾಗ ಕೋಟನ್ನು ಸಹ ಹೊಲಿಯಲು ಬರುವುದಿಲ್ಲವೇ? ಆಗಲಿ ಎಂದು ಹೇಳಿರಿ. ಆಗ ತನ್ನಷ್ಟಕ್ಕೆ ತಾನೇ ಆ ಕೆಲಸ ಮಾಡುವುದು ಬರುತ್ತಾ ಹೋಗುತ್ತದೆ. ಎಂದಿಗೂ ಆಗುವುದಿಲ್ಲ ಎಂದು ಹೇಳಬಾರದು. ಹಾಂ ಎಂದು ಹೇಳಿ. ಆ ಕೆಲಸ ಬರದೇ ಇದ್ದರೂ ಸಹ ಪ್ರಯತ್ನ ಪಡುತ್ತಾ ಪಡುತ್ತಾ ಬಂದು ಬಿಡುತ್ತದೆ. ಅದೇ ರೀತಿಯಲ್ಲಿ ಪ್ರಯತ್ನ ಮಾಡುತ್ತಾ ಮಾಡುತ್ತಾ ಕೋಟ್ ಹೊಲಿಯುವುದು ಬಂದೇ ಬಿಟ್ಟಿತು. ಆ ದಿನದಿಂದ ನಾನು ಯಾವುದೇ ಸೇವೆಯನ್ನು ಆಗುವುದಿಲ್ಲ ಎಂದು ಹೇಳಲಿಲ್ಲ. ಪ್ರತಿಯೊಂದು ಮಾತಿನಲ್ಲಿ ಹಾಜಿ ಹಾಜಿ ಎಂದು ಹೇಳಲಾರಂಭಿಸಿದೆ. ಅಂದಿನಿಂದ ನನಗೆ ನಾನು ಯಾವ ಕಾರ್ಯ ಮಾಡುತ್ತೇನೆಯೋ ಅದರಲ್ಲಿ ಸಫ ಸಫಲತೆ ಸಿಗುತ್ತಿರುವಂತಹ ವರದಾನ ಪ್ರಾಪ್ತಿಯಾಯಿತು.
ಈಗ ಮಮ್ಮಾರವರು ಮಮ್ಮ ಹೇಗಾದರು? ಮಮ್ಮಾರವರು ತಮ್ಮ ಗುಣ ಹಾಗೂ ಕರ್ತವ್ಯಗಳಿಂದ ಮಮ್ಮ ಆದರು. ಮಮ್ಮ ತಮ್ಮ ಜವಾಬ್ದಾರಿಗಳನ್ನು ನಿಭಾಯಿಸುವ ಶಕ್ತಿಯಿಂದ, ಮಹಾನತೆಯಿಂದ, ತಿಳಿಸಿಕೊಡುವ ಮತ್ತು ಶಿಕ್ಷಣ ಕೊಡುವ ವಿಧಿಯಿಂದ, ಎಲ್ಲರ ಬಗ್ಗೆ ಸದ್ವ್ಯವಹಾರದಿಂದ ಮಮ್ಮ ಆದರು. ಮಮ್ಮಾರವರು ಪ್ರೀತಿ ಮತ್ತು ಪಾಲನೆಯ ಶಕ್ತಿಯಿಂದ ಎಲ್ಲರ ಮನಸ್ಸನ್ನು ಗೆದ್ದರು ಮತ್ತು ಈ ರೀತಿಯಾಗಿ ಯಜ್ಞಮಾತೆ ಆದರು. ಬ್ರಹ್ಮಕುಮಾರಿ ದಾದಿ ಧೈರ್ಯಮಣಿಜಿಯವರು ತಮ್ಮ ಅನುಭವ ತಿಳಿಸುತ್ತಾ ಹೇಳುತ್ತಾರೆ, ಕ್ರಿಸ್ತಿ ಶಕ ಸಾವಿರದ ಒಂಬೈನೂರ ಮೂವತ್ತೇಳರಲ್ಲಿ ಇವರು ಧೈರ್ಯಮಣಿಜಿ ದಾದೀಜಿಯವರು ಮೊದಲ ಬಾರಿ ಸಹೋದರಿ ಭಗವತಿಯ ಜೊತೆ ಸತ್ಸಂಗಕ್ಕೆ ಬಂದಿದ್ದರು. ಹೋಗುತ್ತಿದ್ದಂತೆ ಅವರನ್ನು ಮಮ್ಮ ನೋಡಿದರು ಮತ್ತು ಅದೇ ಸಮಯದಲ್ಲಿ ಮಮ್ಮ ಅವರನ್ನು ಆಲಿಂಗನ ಮಾಡಿಕೊಂಡರು ಮತ್ತು ಟೋಲಿ ತಿನ್ನಿಸಿದರು ಹಾಗೂ ಮುಗುಳ್ನಕ್ಕರು. ಆ ಮಮ್ಮ ಅವರು ಸಹ ಮುಗುಳ್ನಕ್ಕು ನಕ್ಕು ಆಗ ಮಮ್ಮ ಹೇಳಿದರು, ನಾಳೆಯೂ ಬರಬೇಕೆಂದು. ಅಂದಿನಿಂದ ಧೈರ್ಯಮಣಿಜಿ ಮ ದಾದೀಜಿಯವರು ಪ್ರತಿನಿತ್ಯ ಹೋಗುತ್ತಿದ್ದರು. ಜ್ಞಾನ ಕೇಳಿದಾಗ ಬಹಳ ಇಷ್ಟವಾಯಿತು. ಮಮ್ಮಾರವರೇ ನನಗೆ ಜ್ಞಾನ ಪ್ರಾಪ್ತಿ ಮಾಡಿಸಲು ಮತ್ತು ಯಜ್ಞಕ್ಕೆ ತರಲು ನಿಮಿತ್ತರಾದರು. ನಾನು ಬಹಳ ಚಿಕ್ಕವಳಿದ್ದೆ, ಆದ್ದರಿಂದ ನೀನು ಓಂ ನಿವಾಸನಲ್ಲಿದ್ದು ಜ್ಞಾನ ಯೋಗದ ಅಭ್ಯಾಸ ಮಾಡು ಎಂದು ಮಮ್ಮ ಹೇಳಿದರು. ನನ್ನ ತಂದೆ ತಾಯಿಗಳಂತೂ ಒಪ್ಪಿಕೊಳ್ಳುತ್ತಿರಲಿಲ್ಲ. ಅಂದರೆ ಇದು ದಾದಿ ಧೈರ್ಯಮಣಿಜಿಯವರ ಅನುಭವವನ್ನು ತಿಳಿಸ್ತಾ ಇದ್ದಾರೆ. ಮಮ್ಮಾರವರು ನನಗೆ ಒಂದು ಯುಕ್ತಿ ಹೇಳಿಕೊಟ್ಟರು. ಏನೆಂದರೆ, ನಿಮ್ಮ ತಾಯಿ ತಂದೆ ಬಹಳ ಖುಷಿಯಲ್ಲಿರುವ ಸಮಯದಲ್ಲಿ ನೀವು ಹೋಗಿ ಅವರ ಮಡಿಲಲ್ಲಿ ಕುಳಿತುಕೊಳ್ಳಿ ಮತ್ತು ಪ್ರೀತಿಯಿಂದ ಅವರನ್ನು ಅಪ್ಪಣೆ ಕೇಳಿ, ಆಗ ಖಂಡಿತವಾಗಿ ಒಪ್ಪಿಗೆಯನ್ನು ಕೊಟ್ಟು ಬಿಡುತ್ತಾರೆ ಎಂದು. ಹಾಗೆಯೇ ಆಯಿತು. ಒಂದು ದಿನ ನನ್ನ ತಂದೆ ತಾಯಿ ಬಹಳ ಖುಷಿಯಿಂದ ಮೂಡ್ನಲ್ಲಿ ಇದ್ದರು. ಆಗ ನಾನು ಅವರನ್ನು ಅಪ್ಪಣೆ ಕೇಳಿದೆ ಮತ್ತು ತಂದೆಯವರು ಪತ್ರ ಬರೆದು ಕೊಟ್ಟು ಬಿಟ್ಟರು. ಜೊತೆಗೆ ಅದರ ಮೇಲೆ ತಾಯಿಯ ಹಸ್ತಾಕ್ಷರವನ್ನು ಮಾಡಿಸಿದರು. ಈ ರೀತಿಯಾಗಿ ನನ್ನನ್ನು ಲೌಕಿಕ ಬಂಧನದಿಂದ ಮುಕ್ತಗೊಳಿಸುವುದರಲ್ಲಿ ಮಮ್ಮಾರವರು ಬಹಳ ಸಹಯೋಗ ಕೊಟ್ಟರು. ಮಮ್ಮಾರವರು ಕರ್ಮೇಂದ್ರಿಯಗಳನ್ನು ಗೆದ್ದ ಮಹಾಕಾಳಿಯಾಗಿದ್ದರು. ಯೋಗವನ್ನು ಹೇಗೆ ಮಾಡಬೇಕು ಎನ್ನುವುದನ್ನು ಸಹ ಮಮ್ಮಾರವರು ಕಲಿಸ್ತಾ ಇದ್ದರು. ಅವರು ತಮ್ಮ ಜೊತೆಯಲ್ಲಿ ಗದ್ದಿಗೆ ಮೇಲೆ ಕೂರಿಸಿಕೊಂಡು ಎಲ್ಲರಿಗೂ ಯೋಗವನ್ನು ಮಾಡಿಸುತ್ತಿದ್ದರು. ತಮ್ಮ ಸ್ಥಿತಿಯನ್ನು ಪರಿಶೀಲಿಸುತ್ತಿದ್ದರು. ಎಲ್ಲರ ಸ್ಥಿತಿಯನ್ನು ಮಮ್ಮಾರವರು ಪರಿಶೀ ಪರಿಶೀಲಿಸುತ್ತಿದ್ದರು. ಕರ್ಮಣ ಸೇವೆಯನ್ನು ಮಾಡುವ ಸಮಯದಲ್ಲಿಯೂ ಸಹ ಮಮ್ಮಾರವರು ತಮ್ಮದೇ ಆದ ಸ್ಥಿತಿಯಲ್ಲಿ ಇರುತ್ತಿದ್ದರು. ಒಂದು ಸಲ ಮಮ್ಮಾರವರನ್ನು ಕೇಳಿದರು, ಮಮ್ಮ, ತಾವು ಈಗ ಗೋಧಿ ಸ್ವಚ್ಛ ಮಾಡುತ್ತಿರುವಿರಿ, ಈಗ ತಮ್ಮಲ್ಲಿ ಯಾವ ಸಂಕಲ್ಪ ನಡೆಯುತ್ತಿದೆ ಎಂದು. ಮಮ್ಮ ಹೇಳಿದರು, ನಾನು ಗೋಧಿಯನ್ನು ಸ್ವಚ್ಛ ಮಾಡುತ್ತಿಲ್ಲ, ನಾನು ಸಾಕ್ಷಿ ದೃಷ್ಟಾಗಿ ಕರ್ಮೇಂದ್ರಿಯಗಳಿಂದ ಸ್ವಚ್ಛ ಮಾಡಿಸುತ್ತಿದ್ದೇನೆ.
ನಾನು ಮಾಡುತ್ತಿಲ್ಲ, ಮಾಡಿಸುತ್ತಿದ್ದೇನೆ ಎಂದು. ಆ ಸಮಯದಲ್ಲಿ ಜ್ಞಾನದ ವಿಸ್ತಾರ ಅಷ್ಟು ಇರಲಿಲ್ಲ. ಆದರೆ ಮಮ್ಮ ಬಾಬಾರವರನ್ನು ನೋಡಿ ನೋಡಿ ನಾವು ಬದುಕುವುದನ್ನು ಕಲಿತೆವು, ಜೀವನವನ್ನು ರೂಮಿಸ್ ರೂಪಿಸಿಕೊಂಡೆವು ಮತ್ತು ಗುಣಗಳನ್ನು ನಮ್ಮದಾಗಿಸಿಕೊಂಡೆವು. ಮಮ್ಮಾರವರ ಜೀವನ ಸ್ವಾಭಾವಿಕವಾಗಿತ್ತು. ಅವರ ಸ್ವಭಾವ ಬಹಳ ಸರಳವಾಗಿತ್ತು. ಅವರ ವ್ಯವಹಾರದಲ್ಲಿ ಮಧುರತೆ ಇತ್ತು. ಅವರಲ್ಲಿ ಎಲ್ಲರನ್ನೂ ಮುಂದುವರಿಸಬೇಕೆಂಬ ಭಾವನೆ ಸದಾ ಇರುತ್ತಿತ್ತು. ಮಮ್ಮ ಪ್ರತಿಯೊಬ್ಬರ ಯೋಗ್ಯತೆ ಮತ್ತು ವಿಶೇಷತೆಯ ಅನುಸಾರವಾಗಿ ಅವರು ಸಹಜವಾಗಿ ಮಾಡುವಂಥ ಕಾರ್ಯವನ್ನೇ ಕೊಡುತ್ತಿದ್ದರು. ಮಮ್ಮ ಹೇಗೆ ಆದರು? ಮಮ್ಮ ಎಲ್ಲರ ಪಾಲನೆ ಮಾಡಿ ಮಮ್ಮ ಆದರು. ಎಲ್ಲರಿಗೂ ತಾಯಿಯ ಮಮತೆ ಕೊಟ್ಟು ಮಮ್ಮ ಆದರು. ಎಲ್ಲರನ್ನೂ ತಮ್ಮರನ್ನಾಗಿ ಮಾಡಿಕೊಂಡು ಮಮ್ಮ ಆದರು. ತಮ್ಮ ಪವಿತ್ರತೆ, ನಿಸ್ವಾರ್ಥ ಪ್ರೀತಿಯ ಶಕ್ತಿಯಿಂದ ಎಲ್ಲರನ್ನೂ ಆಕರ್ಷಣೆ ಮಾಡಿ ಮಮ್ಮ ಆದರು. ಮಮ್ಮಾರವರಲ್ಲಿ ಸಹಜತೆ ಇತ್ತು. ಮಮ್ಮಾರವರಲ್ಲಿ ನನಗೆ ಶ್ರೀ ಮಮ್ಮಾರವರಲ್ಲಿ ಶ್ರೀ ಲಕ್ಷ್ಮಿ ಮತ್ತು ಜಗದಂಬೆಯ ಅನುಭವ ಆಗುತ್ತಿತ್ತು. ಮಮ್ಮಾರವರ ಯಾರ ಜೊತೆಯಲ್ಲೂ ವೈರತ್ವದ ಭಾವನೆಯನ್ನು ಇಟ್ಟುಕೊಳ್ಳಬಾರದು ಹಾಗೂ ಅನ್ಯರ ಅವಗುಣಗಳನ್ನು ನೋಡಬಾರದು ಮತ್ತು ಅವಗುಣಗಳನ್ನು ತಮ್ಮದಾಗಿಸಿಕೊಳ್ಳಬಾರದೆಂಬ ವಿಶೇಷತೆಯನ್ನು ಎಲ್ಲರಿಗೂ ಕಲಿಸಿದರು. ಚಂದ್ರನ ಬೆಳದಿಂಗಳಲ್ಲಿ ಯೋಗವನ್ನು ಮಾಡುವುದಕ್ಕಾಗಿ ಸದಾ ಎಚ್ಚರದಿಂದಿದ್ದ ಸಾಧಕಿ. ವಾರದಲ್ಲಿ ಒಮ್ಮೆ ಸುಪ್ರೀಂ ಪಾರ್ಟಿಯವರಾದ ಮಮ್ಮಾರವರ ಜೊತೆ ಕುಳಿತು ಅಮೃತ ವೇಳೆಯಲ್ಲಿ ಯೋಗ ಮಾಡುತ್ತಿದ್ದರು. ಮಮ್ಮಾರವರು ಬೆಳದಿಂಗಳಲ್ಲಿ ಕುಳಿತು ಯೋಗ ಮಾಡುತ್ತಿದ್ದಾಗ ಎಲ್ಲರೂ ಒಂದೊಂದು ಮೂಲೆಯಲ್ಲಿ ಕುಳಿತು ಯೋಗ ಮಾಡುತ್ತಿದ್ದರು. ಕೆಲವೊಮ್ಮೆ ಮಮ್ಮಾರವರನ್ನೇ ಎಲ್ಲರೂ ತಮ್ಮ ಗುಂಪಿಗೆ ಕರೆಯುತ್ತಿದ್ದರು ಮತ್ತು ಮಮ್ಮಾರವರು ಮೂರು ಮೂವತ್ತರಿಂದ ನಾಲ್ಕು ಗಂಟೆಯವರೆಗೆ ಎಲ್ಲರಿಗೂ ಯೋಗ ಮಾಡಿಸುತ್ತಿದ್ದರು. ಮಮ್ಮಾರವರ ಎದುರಿನಲ್ಲಿ ಕುಳಿತು ಎಲ್ಲರೂ ಯೋಗ ಮಾಡುತ್ತಿದ್ದಾಗ ಜ್ಞಾನಚಂದ್ರನ ಶೀತಲ ಪ್ರಕಂಪನಗಳಿಂದ ಶಾಂತಿಧಾಮದ ಅನುಭವವಾಗುತ್ತಿತ್ತು. ಈ ರೀತಿಯಾಗಿ ಮಮ್ಮ ಎಲ್ಲರನ್ನೂ ಯೋಗಿಗಳ ಜೊತೆ ಜೊತೆಗೆ ಯೋಗ್ಯರನ್ನಾಗಿ ಮಾಡಿದರು. ಮಮ್ಮ ಅಮೃತ ವೇಳೆ ಎರಡು ಗಂಟೆಗೆ ಎದ್ದು ಒಬ್ಬರೇ ಯೋಗ ಮಾಡುತ್ತಿದ್ದರು. ಅವರು ಮೂರುವರೆ ಗಂಟೆಗೆ ತಯಾರಾಗಿ ಹೊರಗೆ ಬರುತ್ತಿದ್ದರು. ನಾಲ್ಕು ಗಂಟೆಯಿಂದ ಐದು ಗಂಟೆಯವರೆಗೆ ಸಾಮೂಹಿಕ ಯೋಗ ನಡೆಯುತ್ತಿತ್ತು. ಅದರಲ್ಲಿ ಮಮ್ಮ ಖಂಡಿತವಾಗಿ ಬರುತ್ತಿದ್ದರು. ಅದರ ನಂತರ ಸ್ನಾನ ಮುಂತಾದ ನಿತ್ಯ ಕರ್ಮಗಳನ್ನು ಪೂರ್ಣ ಮಾಡುತ್ತಿದ್ದರು. ಉಪಹಾರದ ನಂತರ ಬೆಳಗ್ಗೆ ಒಂಬತ್ತು ಗಂಟೆಗೆ ಮುರಳಿ ಕ್ಲಾಸ್ ನಡೆಯುತ್ತಿತ್ತು. ಆ ನಂತರ ಒಂದೊಂದು ದಿನ ಒಬ್ಬೊಬ್ಬ ಸಹೋದರಿಯನ್ನು ಗದ್ದಿಗೆ ಮೇಲೆ ಕೂರಿಸಿ ಜ್ಞಾನದ ಒಂದಲ್ಲ ಒಂದು ವಿಷಯದ ಮೇಲೆ ತಿಳಿಸಲು ಹೇಳುತ್ತಿದ್ದರು. ಈ ರೀತಿಯಾಗಿ ಮಮ್ಮ ಎಲ್ಲರಿಗೂ ಭಾಷಣ ಮಾಡುವುದನ್ನು, ತರಗತಿ ಮಾಡುವುದನ್ನು ಕಲಿಸುತ್ತಿದ್ದರು. ನಂತರ ಸೇವೆ ಮಾಡುತ್ತಿದ್ದರು. ಮಧ್ಯಾಹ್ನದ ಊಟದ ನಂತರ ವಿಶ್ರಾಂತಿ ಪಡೆಯುತ್ತಿದ್ದರು. ಮಮ್ಮ ಐದು ಗಂಟೆಗೆ ಆಫೀಸ್ನಲ್ಲಿ ಕುಳಿತುಕೊಳ್ಳುತ್ತಿದ್ದರು ಮತ್ತು ಯಜ್ಞವಸ್ತರಿಗೆ ಟೋಲಿ ತಿನ್ನಿಸುತ್ತಿದ್ದರು. ಎಲ್ಲರಿಗೂ ಮಮ್ಮಾರವರಿಂದ ಟೋಲಿ ತಿನ್ನಲು ಇಚ್ಛೆಯಾಗುತ್ತಿದ್ದಾಗ ಎಲ್ಲರೂ ಅಲ್ಲಿಗೆ ಹೋಗಿ ಮಮ್ಮಾರವರಿಂದ ಟೋಲಿ ತೆಗೆದುಕೊಳ್ಳುತ್ತಿದ್ದರು. ನಂತರ ಮಮ್ಮ ಆಫೀಸಿನ ಕೆಲಸ ಕಾರ್ಯಗಳನ್ನು ನೋಡುತ್ತಿದ್ದರು. ಆ ಸಮಯದಲ್ಲಿ ಯಜ್ಞ ಯಜ್ಞದಲ್ಲಿ ಮುರಳಿಯನ್ನು ಬರೆಯುವ ಸೇವೆ ಮಾಡುತ್ತಿದ್ದ ತಿದ್ದರು. ಸಾಯಂಕಾಲ ಎಲ್ಲರೂ ಧ್ಯಾನ ಸ್ವಚ್ಛ ಮಾ ಎಲ್ಲರೂ ಸಹ ಧಾನ್ಯ ಸ್ವಚ್ಛ ಮಾಡುವುದು, ತರಕಾರಿ ಹಚ್ಚುವುದು ಮುಂತಾದ ಯಜ್ಞ ಸೇವೆಯನ್ನು ಮಾಡುತ್ತಿದ್ದರು. ರಾತ್ರಿ ಊಟದ ನಂತರ ಮಮ್ಮ ಕಚೇರಿ ನಡೆಸುತ್ತಿದ್ದರು. ಮಧುರ ತಾಯಿ ತಿಳಿಸಿರುವಂತಹ ಅಮೂಲ್ಯ ಶಿಕ್ಷಣಗಳನ್ನು, ಅಂದರೆ ಮಮ್ಮಾರವರು ತಿಳಿಸುವಂತಹ ಅಮೂಲ್ಯ ಶಿಕ್ಷಣಗಳು. ಒಂದು, ಈ ಜ್ಞಾನದಿಂದ ಕೇವಲ ತಮ್ಮ ಹೊಟ್ಟೆಯನ್ನು ಮಾತ್ರ ತುಂಬಿಸಿಕೊಳ್ಳಬಾರದು, ಆದರೆ ದುಃಖಿಗಳಿಗೂ ಸಹ ಶಾಂತಿಯನ್ನು ಕೊಡುವ ಉಪಾಯ ಮಾಡಬೇಕು. ಇದೇ ಸರ್ವೋತ್ತಮ ಸೇವೆಯಾಗಿದೆ ಎಂದು ಮಮ್ಮಾರವರು ತಿಳಿಸ್ತಾ ಇದ್ದಾರೆ. ಎರಡನೇ ಪಾಯಿಂಟ್ ಆಗಿದೆ, ಪರಂಪಿತ ಪರಮಾತ್ಮನು ವಿಶ್ವದ ರಚಯಿತ ಆಗಿದ್ದಾರೆ. ಅವರಂತೂ ಹೊಸ ಪ್ರಪಂಚವನ್ನು ರಚಿಸುವ ಕೆಲಸವನ್ನು ಮಾಡಿಯೇ ಮಾಡುತ್ತಾರೆ. ಆದರೆ ಮಕ್ಕಳಾದ ನೀವು ಸ್ವಯಂ ನಿಮ್ಮ ವಿಕಾರಗಳ ವಿನಾಶ ಮಾಡಿಕೊಳ್ಳಿ ಮತ್ತು ದೈವಿ ಗುಣಗಳ ರಚನೆ ಮಾಡಿರಿ. ಹೇಗೆ ಯಾರ ಶರೀರದ ಮೇಲೆ ಏನಾದರೂ ಭಾರ ಇಟ್ಟಿದ್ದರೆ ಅವರು ಬೇಗ ಬೇಗ ನಡೆಯಲಾಗುವುದಿಲ್ಲವೋ, ನಿಧಾನ ನಿಧಾನವಾಗಿ ನಡೆಯುತ್ತಾರೋ, ಅದೇ ರೀತಿಯಲ್ಲಿ ಮಕ್ಕಳಾದ ನಿಮ್ಮ ತಲೆಯ ಮೇಲೆಯೂ ಸಹ ಪಾಪದ ಬಹಳ ದೊಡ್ಡದಾದ ಹೊರೆಯಿದೆ. ಒಂದು ವೇಳೆ ನೀವು ಸಹ ಬೇಗ ಬೇಗ ಉನ್ನತಿ ಆಗುವುದನ್ನು ಬಯಸುವುದಾದರೆ ಮೊದಲು ಪಾಪಗಳ ಹೊರೆಯನ್ನು ಇಳಿಸಿಕೊಳ್ಳಿ. ಅಂದರೆ ಆತ್ಮದ ಹಳೆಯ ಪಾಪಗಳನ್ನು ಭಸ್ಮ ಮಾಡಿಕೊಳ್ಳಿರಿ. ಇದಕ್ಕಾಗಿ ಶ್ವಾಸ ಶ್ವಾಸವೂ ತಮ್ಮ ಪರಂಪಿತ ಪರಮಾತ್ಮ ಶಿವನನ್ನು ನೆನಪು ಮಾಡುವುದೇ ಯುಕ್ತಿಯಾಗಿದೆ. ಪರಮಾತ್ಮನ ಜೊತೆ ಸರ್ವ ಸಂಬಂಧಗಳನ್ನು ಜೋಡಿಸಿರಿ. ಇಪ್ಪತ್ತೊಂದು ಜನ್ಮಗಳವರೆಗೆ ದೈವಿ ಸ್ವರಾಜ್ಯ ಪ್ರಾಪ್ತಿ ಮಾಡಿಕೊಳ್ಳುವಂತಹ ಪೂರ್ಣ ಅಧಿಕಾರವನ್ನು ಖಂಡಿತವಾಗಿ ಪಡೆದುಕೊಳ್ಳುತ್ತೇವೆ ಎಂಬ ದೃಢ ಸಂಕಲ್ಪ ಅಂತರ್ಯದಲ್ಲಿ ಪಕ್ಕಾ ಇರಬೇಕು ಅಂತ ಮಮ್ಮಾರವರು ತಿಳಿಸ್ತಾ ಇದ್ದಾರೆ. ಮೂರನೇ ಮಾ ಪಾಯಿಂಟ್ ತಿಳಿಸ್ತಾ ಇದ್ದಾರೆ, ಕೆಲವು ಆತ್ಮಗಳಿಗೆ ಕ್ಷಣ ಕ್ಷಣವೂ ಹಿಂದಿನ ಜೀವನದ ನೆನಪು ಬರುತ್ತಿರುತ್ತದೆ. ಇದರಿಂದಾಗಿ ಅವರು ಹರ್ಷದಿಂದ ಇರಲಾಗುವುದಿಲ್ಲ. ಇದಕ್ಕಾಗಿ ಈಗ ನಾನು ಹಳೆಯ ಕರ್ಮದ ಲೆಕ್ಕಾಚಾರವನ್ನು ಸಮಾಪ್ತಿ ಮಾಡಿ ಹೊಸ ಕರ್ಮದ ಲೆಕ್ಕಾಚಾರವನ್ನು ಮಾಡಿಕೊಳ್ಳಬೇಕು ಎಂಬುದಾಗಿ ತಮ್ಮ ಅಂತರಂಗದಲ್ಲಿ ನೋಡಿಕೊಳ್ಳಬೇಕು. ಒಂದು ವೇಳೆ ಹೊಸದರ ಜೊತೆಯಲ್ಲಿ ಹಳೆಯ ಸಂಕಲ್ಪ ವಿಕಲ್ಪಗಳನ್ನು ಬೆರಕೆ ಮಾಡುತ್ತಿದ್ದರೆ ಆಗ ಆತ್ಮಗಳಾದ ನಿಮ್ಮ ಹಳೆಯ ಲೆಕ್ಕಾಚಾರ ಸ್ವಚ್ಛವಾಗುವುದೂ ಇಲ್ಲ ಮತ್ತು ಹೊಸ ಲೆಕ್ಕಾಚಾರವೂ ತಯಾರಾಗುವುದೂ ಇಲ್ಲ. ಆದ್ದರಿಂದ ಹಳೆಯ ಮಾಯಾವಿ ಸಂಕಲ್ಪ ವಿಕಲ್ಪಗಳನ್ನು ಮರೆಯಿರಿ. ಫಾಸ್ಟ್ is fast, ಕಳೆದದ್ದು ಕಳೆದು ಹೋಯಿತು. ಆತ್ಮಗಳಾದ ನಿಮಗೆ ಹೊಸ ಈಶ್ವರೀಯ ಜನ್ಮವಾಯಿತು ಎಂದಾಗ ಸದಾ ಸಂತೋಷದಿಂದ ಇರುವಿರಿ. ನಾಲ್ಕನೇ ಪಾಯಿಂಟ್ ಆಗಿದೆ, ಸೇವೆ ಮಾಡುವುದರ ಅರ್ಥವೇ ಆಗಿದೆ ತಮ್ಮ ಜೀವನವನ್ನು ಅನ್ಯ ಆತ್ಮಗಳ ಮೇಲೆ ಪ್ರಭಾವ ಬೀಳುವಂತೆ ಆದರ್ಶಮಯ ಜೀವನವನ್ನಾಗಿ ಮಾಡಿಕೊಳ್ಳುವುದು. ಐದನೇ ಪಾಯಿಂಟ್ ಆಗಿದೆ, ಈಗ ನೀವು ಸತ್ಯವಾದ ರಾಮನಿಗೆ ಸತ್ಯವಾದ ಸೀತೆಯರಾಗಿದ್ದೀರಿ. ಹಾಗಾಗಿ ರಾವಣನ ಯಾವುದೇ ಗುರುತನ್ನು ತಮ್ಮ ಹತ್ತಿರ ಇಟ್ಟಿಕೊ ಇಟ್ಟುಕೊಳ್ಳಬಾರದು ಎಂದು ಮಮ್ಮಾರವರು ತಿಳಿಸ್ತಿದ್ದಾರೆ. ಅಚ್ಚಾ, ಓಂ ಶಾಂತಿ.